ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಸ್ವಾಮಿ ಶರಣಂ. ಶಬರಿಮಲೆ ಎಂದರೆ ಆ ಪುಣ್ಯ ಕ್ಷೇತ್ರದ ಹೆಸರನ್ನ ಹೇಳಿದ್ರೆ ಸಾಕು, ಮನಸ್ಸಿನಲ್ಲಿ ಎಲ್ಲಿಲ್ಲದ ಆನಂದ. ಆ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಅಪ್ ಟು ಡೇಟ್ ಏನೇನು ವಿಚಾರಗಳನ್ನಿರುತ್ತೆ, ಆ ವಿಚಾರವನ್ನ ಈ ಒಂದು ವಿಡಿಯೋ ಮೂಲಕ ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನ ಮಾಡಲಿಕ್ಕೆ ಆ ಭಗವಂತ ಒಂದು ವರವಾಗಿ ಈ VSS media online channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ ಅನ್ನ ಕೊಟ್ಟಿದ್ದಾರೆ. ಈಗ ವಿಚಾರ ಏನು ಅಂದ್ರೆ, ಇಂದಿನ ಅಪ್ಡೇಟ್ ವಿಚಾರ 778 ಕೋಟಿ 17 ಲಕ್ಷಕ್ಕೆ ಸಂಬಂಧಪಟ್ಟಂತಹ ಒಂದು ನೀಲಿ ನಕಾಶೆಯನ್ನ ತಂದಂತಹ ಶಬರಿಮಲೆ ಕ್ಷೇತ್ರದ ಆ ಒಂದು ಕಟ್ಟಡಗಳೆಲ್ಲ ಅವಶೇಷಗಳಾಗುವಂತಹ ಒಂದು ವಿಶೇಷವಾದ ವಿಚಾರವನ್ನ ನಿಮ್ಮೊಂದಿಗೆ ತಂದಿದ್ದೇನೆ. ಕಳೆದ ಈ ಸೆಪ್ಟೆಂಬರ್ 20ರ ಆ ಒಂದು ದಿನ ಆ ಶಬರಿಮಲೆಯ ಪಂಪೆಯಲ್ಲಿ ಗ್ಲೋಬಲ್ ಅಯ್ಯಪ್ಪ ಮಹಾಸಂಗಮ ಅಂತ ನಡೀತು. ಅದೆಲ್ಲ ತಮಗೆ ಗೊತ್ತಿದೆ. ಆದರೆ ಆ ಅಯ್ಯಪ್ಪ ಮಹಾಸಂಗಮದಲ್ಲಿ ಯಾವುದೇ ಒಬ್ಬ ಸಾಮಾನ್ಯ ಅಯ್ಯಪ್ಪ ಭಕ್ತ ಪಾಲ್ಗೊಂಡಿರಲಿಲ್ಲ. ಎಲ್ಲ ಒಂದು ಉನ್ನತ ಅಧಿಕಾರಿಗಳು, ರಾಜಕಾರಣಿಗಳು, ಟಿಡಿಬಿಯ ಆ ಅಧಿಕಾರಿಗಳು ಮತ್ತು ಕೆಲವೊಂದು ಹಿರಿಯ ಗುರುಸ್ವಾಮಿಗಳು, ತಂತ್ರಿಗಳು, ಮೇಲ್ಶಾಂತಿಗಳು ಆ ಒಂದು ಉನ್ನತ ಮಟ್ಟದ ಆ ಒಂದು ಸಭೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಚರ್ಚಿಸಿದಂತೆ ಆ ಒಂದು ವಿಚಾರವನ್ನ ಇಂದು ಪತ್ರಿಕಾ ಪ್ರಕಟಣೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದುವೇ ಶಬರಿಮಲೆಯ ಆ ಒಂದು ಪುರಾತನ ಆ ಒಂದು ಶಬರಿಮಲೆ ಹೇಗಿತ್ತು, ಆ ರೀತಿಯ ಒಂದು ಶಬರಿಮಲೆಯನ್ನ ನಾವು ತರ್ತಾ ಇದ್ದೀವಿ. ಅದಕ್ಕಾಗಿ ಆ ಶಬರಿಮಲೆಯ ಆ ಒಂದು ಸನ್ನಿಧಾನದ ಸುತ್ತಮುತ್ತ ಏನು ಕಾಂಕ್ರೀಟ್ ಕಟ್ಟಡಗಳಿದೆ ಅದನ್ನೆಲ್ಲ ನೆಲಸಮ ಮಾಡಿ ನೂತನವಾಗಿ ಆ ಶಬರಿಮಲೆ ಪುರಾತನವಾಗಿ ಆ 18 ಮೆಟ್ಟಿಲನ್ನು ಹತ್ತಿದ ತಕ್ಷಣ ಧ್ವಜಸ್ತಂಭದ ಮೂಲಕ ಎಲ್ಲರಿಗೂ ಆ ಚಿನ್ಮಯ ರೂಪನ ದರ್ಶನವನ್ನ ಕರುಣಿಸುವಂತಹ ಅವಕಾಶವನ್ನ ಹಂತ ಹಂತವಾಗಿ ಮಾಡಲಿಕ್ಕೆ ಆ ಒಂದು ತಿರುವನಂತಪುರಂ ಇಂಜಿನಿಯರಿಂಗ್ ಕಾಲೇಜ್ಗೆ ಸೇರಿದಂತಹ ತಜ್ಞರ ತಂಡವೊಂದು ನೀಲಿ ನಕಾಶೆಯನ್ನ ಸಿದ್ಧಪಡಿಸಿದೆ. ಈ ನೀಲಿ ನಕಾಶೆಯ ಆ ರೂಪುರೇಷೆಗಳನ್ನ ಸಿದ್ಧಪಡಿಸಿ ಅದಕ್ಕೆ 778 ಕೋಟಿ 17 ಲಕ್ಷದ ಅಂದಾಜು ವೆಚ್ಚದಲ್ಲಿ ಈ ತಂತ್ರಿಗಳ ಕೊಠಡಿ ಇರಬಹುದು, ಮೇಲ್ಶಾಂತಿಗಳ ಕೊಠಡಿ ಇರಬಹುದು, ಅಥವಾ ನಡಪಂದಲ್ ಏನಿದೆ ಅದನ್ನೆಲ್ಲ ನೆಲಸಮ ಮಾಡಿ ಕಾಂಕ್ರೀಟ್ ಮುಕ್ತ ಶಬರಿಮಲೆಯನ್ನ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನ ತಂದಿದ್ದಾರೆ. ಈ ತಂತ್ರಿಗಳಿಗೆ ವಿಶೇಷವಾಗಿ ನೂತನವಾಗಿ ತಂತ್ರಿಗಳಿಗೆ ಮೇಲ್ಶಾಂತಿಗಳಿಗೆ ವಿಶೇಷವಾಗಿ ಆ ಒಂದು ಕೊಠಡಿಯನ್ನು ನಿರ್ಮಿಸಲಾಗುವುದು. ಮತ್ತು ಪ್ರಣವಂ ಆ ಒಂದು ಏನು ಆ ಒಂದು ಅಕಾಮಡೇಷನ್ ಆಫೀಸ್ ಇದಿದೆ ನಿಲಯ, ಅದನ್ನು ಕೂಡ ನೆಲಸಮ ಮಾಡ್ತೀವಿ. ಮತ್ತು ಕೇವಲ 10,000 ಆ ಒಂದು ಭಕ್ತರಿಗಿರಬಹುದು ಅಥವಾ ಕಾರ್ಯನಿಯೋಜಿತ ಪೊಲೀಸ್ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಿಗಿರ್ಬೋದು, ಅವರೆಲ್ಲರನ್ನ ಸೇರಿಸಿ ಆ ಸನ್ನಿಧಾನದಲ್ಲಿ 10,000 ಮಂದಿಗಳಿಗೆ ಮಾತ್ರ ಆ ಒಂದು ವಸತಿ ಸೌಲಭ್ಯವನ್ನು ಒದಗಿಸಲಾಗುವುದು. ಅದರಲ್ಲಿ 6,000 ಪೊಲೀಸ್ ಅಧಿಕಾರಿಗಳು ಮತ್ತು TDB ಅಧಿಕಾರಿಗಳು ಮತ್ತು ಇನ್ನಿತರ ಅಲ್ಲಿ ಸೇವೆ ಮಾಡುವಂತಹ ಅಧಿಕಾರಿಗಳ ತಂಡಕ್ಕೆ 6,000 ಇದ್ದರೆ, ಇನ್ನು 4,000 ಭಕ್ತರಿಗೆ ಮಾತ್ರ ಅವಕಾಶ. ಇದು ಯಾವಾಗ ಪ್ರಾರಂಭ ಆಗ್ಬೋದು ಅನ್ನೋದು ಈಗ ಸದ್ಯಕ್ಕೆ ತಿಳಿಸಿಲ್ಲ. ನೀಲಿ ನಕಾಶೆಯನ್ನ ತೋರಿಸಿ ಇಷ್ಟೂ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ ತಿಳಿಸಿದ್ದಾರೆ. ಇಲ್ಲಿ ಇದರ ವಿಚಾರವಾಗಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಾವು ತಿಳಿಸ್ಬೋದು, ಅಥವಾ ತಾವು ತಿಳಿಸಿದ್ರೂ ಕೂಡ ಅವರೇನು ಬದಲಾವಣೆ ಮಾಡಲಿಕ್ಕೆ ಭಕ್ತರ ಒಂದು ಕೋರಿಕೆಗಳನ್ನು ಯಾರೂ ಕೇಳೋದಿಲ್ಲ. ಆದರೆ ಆಧುನೀಕರಣದ ಹೆಸರಲ್ಲಿ ಮಾಡ್ತಾ ಇದ್ದಾರೋ ಅಥವಾ ಪುರಾತನ ಶಬರಿಮಲೆಯನ್ನು ನಾವು ತರ್ತಾ ಇದ್ದೀವಿ ಅಂತ ಹೆಸರಲ್ಲಿ ಮಾಡ್ತಾ ಇದ್ದಾರೋ, ಬದಲಾವಣೆಗಳಂತೂ ಮಾಡ್ತೀವಿ ಅಂತ ಒಂದು ನಿರ್ಧಾರವನ್ನ ಈ TDBಯ 75ನೇ ವರ್ಷದ ಅಂಗವಾಗಿ ಗ್ಲೋಬಲ್ ಅಯ್ಯಪ್ಪ ಮಹಾಸಂಗಮ, ಅಂದರೆ ವಿಶ್ವದಾದ್ಯಂತ ಡೆಲಿಗೇಟ್ಸ್ಗಳನ್ನು ಕರೆಸಿ ಮುಖ್ಯಮಂತ್ರಿಗಳಾದಂತಹ ಆಂಟನಿ, ಆ ಕೇರಳದ ಮುಖ್ಯಮಂತ್ರಿಗಳು ಮತ್ತು TDB ಅವರ ಪ್ರಶಾಂತ್, ಅಧ್ಯಕ್ಷರು ಪ್ರಶಾಂತ್, ಈ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ಒಂದು ನಿರ್ಧಾರಕ್ಕೆ ತಂದಿದ್ದಾರೆ. ಮುಂದೆ ಏನು ಬದಲಾವಣೆ ತರ್ತಾರೋ ಗೊತ್ತಿಲ್ಲ, ಆದರೆ ಶಬರಿಮಲೆ ಯಾತ್ರೆ, ಆ ಭಗವಂತ ಅನ್ನೋ ಒಂದು ವಿಚಾರ ಮಾತ್ರ ಬದಲಾವಣೆ ಆಗಬಾರ್ದು. ಅದಕ್ಕಾಗಿ ಪ್ರತಿಯೊಬ್ಬ ಭಕ್ತರು ತಮ್ಮನ್ನು ತಾವು ತಿದ್ದಿಕೊಳ್ಳಲಿಕ್ಕಾಗಿ ಕೊಟ್ಟಿರುವಂತಹ ಅತ್ಯದ್ಭುತವಾದ ವರವನ್ನು ಪಡೆಯಬೇಕಾದರೆ ಒಂದು ಮಂಡಲ ಕಾಲ ವ್ರತವಿದ್ದು ಒಳಿತಿನ ಮಾರ್ಗದಲ್ಲಿ ನಡೆಯಲು ಆ ಶಬರಿಮಲೆಯ ಯಾತ್ರೆಯನ್ನ ಸದ್ಬಳಕೆ ಮಾಡ್ಕೋಬೇಕು ಅನ್ನೋದು ಈ ನಿಮ್ಮ ನನಗಿಂತ ಕಿರಿಯವನು ಯಾರೂ ಇಲ್ಲ, TS Kannan, Ramanagara, ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ಏನಾದರೂ ಬದಲಾವಣೆ ಮಾಡ್ಕೊಳ್ಳಿ ಸ್ವಾಮಿ. ಆ ಭಗವಂತನ ಸನ್ನಿಧಾನದಲ್ಲಿ ಯಾವುದೇ ಬದಲಾವಣೆಯನ್ನು ತರದೆ ಆ ಭಗವಂತನ ಭಕ್ತರಿಗೆ ಬೇಕಾಗಿರೋದು ಅಷ್ಟೇ. ಮುಂದೆ ನೈಯಭಿಷೇಕದಲ್ಲಿ ಏನು ಬದಲಾವಣೆ ಆಗುತ್ತೋ, ಏನೇನು ಬದಲಾವಣೆ ಆಗುತ್ತೋ ಗೊತ್ತಿಲ್ಲ. ಆದರೆ ಆಧುನಿಕತೆಯ ಹೆಸರಿನಲ್ಲಿ ಎಲ್ಲವೂ ಶಬರಿಮಲೆಯಲ್ಲಿ ಬದಲಾವಣೆ ಆಗ್ತಾ ಇದೆ. ವ್ರತದ ನಿಯಮಗಳು, ಆಚರಣೆಗಳು, ಆ ವ್ರತದ ಹೆಸರಿನಲ್ಲಿ ನಾವು ಸನ್ನಡತೆಯ ಮಾರ್ಗವನ್ನು ಕಲಿಯಬೇಕಾದ್ದು ಬದಲಾಗಬಾರದು. ಬದಲಾಗದಿರುವುದು ನಿಮ್ಮ ಕೈಯಲ್ಲಿದೆ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರಿಲ್ಲ. VSS media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ TS Kannan, Ramanagara. ಸ್ವಾಮಿ ಶರಣಂ.